ಬಹುಶಃ ಹಿಂದೆ ಬಹಳಷ್ಟು ತಲಾ ನಾರಂಜ ಚುನಾವಣೆಗಳು ನಡೆದೇ ಇರಲಿಲ್ಲ ನಾರಂಜ ಕಾರ್ಖಾನೆ ಈಗಾಗಲೇ ಬಹಳಷ್ಟು ನಷ್ಟದಲ್ಲಿದೆ ಅಂತ ಹೇಳಿ ಆಡಳಿತ ಮಂಡಳಿ ನಡೆಸೋರು ಬೇರ್ತಾ ಇದ್ದಾರೆ ಆ ನಷ್ಟದಲ್ಲಿ ಇತ್ತು ಅನ್ನೋದು ಎರಡನೇದು ಬಟ್ ಆ ನಷ್ಟ ಇಲ್ಲಿಯವರೆಗೆ ಏನಾಗಿದೆ ಆ ಪ್ರಾರಂಭ ಆಗಿದ್ದಾಗಿಂದ ಇಲ್ಲಿಯವರೆಗೆ ನಿಮ್ಮದೇ ಆದಂತ ಒಂದು ಆಡಳಿತ ಇದೆ ಇವತ್ತು ಆ ಚುನಾವಣೆ ಮಾಡಬೇಕಾದ್ರೆ ವೋಟರ್ ಲಿಸ್ಟ್ ನಲ್ಲಿ ಸಾಕಷ್ಟು ಅವ್ಯವಹಾರ ಆಗಿದೆ ಇವತ್ತೆಲ್ಲ ಆ ಕಾರ್ಖಾನೆಗೆ ಇಪ್ಪತ್ತೈದು ಸರಿ ಸುಮಾರು ಅಂದಾಜು ನನ್ನ ಪಕ್ಕ ಗೊತ್ತಿಲ್ಲ ಇಪ್ಪತ್ತೈದು ಸಾವಿರ ಮೆಂಬರ್ಸ್ ಇದ್ದಾರೆ ಅದ್ರ ಒಂದು ಮೆಂಬರ್ಸ್ ಪಟ್ಟಿ ತಯಾರಾಗಿರೋದು ಕೇವಲ ನಾಲ್ಕು ಸಾವಿರ ಮೂರ್ನೂರ ಮತ್ತಾರ ಪಟ್ಟಿ ತಯಾರಾಗಿದೆ ಅದಕ್ಕೆ ಸಹಕಾರ ಇಲಾಖೆಯ ಕೆಲವೊಂದು ಬೈಲಾಸ್ ಗಳನ್ನು ಹೇಳ್ತಾ ಇದ್ದಾರೆ ಎರಡು ಸಲ ಕನಿಷ್ಠ ಕಳೆದ ಐದು ವರ್ಷದಲ್ಲಿ ಎರಡು ಸಲ ಕಬ್ಬು ಸಪ್ಲೈ ಮಾಡಿರ್ಬೇಕು ಅಥವಾ ಎರಡು ಸಿಬಿಗಳಿಗೆ ಅಟೆಂಡ್ ಮಾಡಿರಬೇಕು ಅಂತ ಹೇಳಿ ನಿನ್ನೆ ಮೊನ್ನೆ ನಾವು ಚುನಾವಣೆ ಪ್ರಚಾರ ಕಾರ್ಯದಲ್ಲಿ ಹೋದಾಗ ಒಂದು ಎರಡು ಮೂರು ಇಂತಹ ಉದಾಹರಣೆಗಳು ಸಿಕ್ಕಿವೆ ನಮಗೆ ಉದಾಹರಣೆಗೆ ಡಾಕ್ಟರ್ ಅಷ್ಟೂರು ಬಸವರಾಜ್ ಪಟ್ಲ ಅವರು ಅವ್ರು ಕಳೆದ ಹಲವು ವರ್ಷಗಳಿಂದ ಅಲ್ಲಿ ಕಾರ್ಖಾನೆಗೆ ಎರಡು ವರ್ಷದಿಂದ ಕಾರ್ಖಾನೆಗೆ ಕಬ್ಬು ಸಪ್ಲೈ ಮಾಡಿದ್ದಾರೆ ಅದ್ರ ಇವತ್ತು ವೋಟರ್ ಲಿಸ್ಟ್ ನಲ್ಲಿ ಅವ್ರ ಹೆಸರಿಲ್ಲ ಇಂತ ಅನೇಕ ಜನರಿದ್ದಾರೆ ಎರಡನೇದಾಗಿ ಒಬ್ಬ ಮಹಿಳೆ ಮಹಿಬೂ ಬೇಗಂ ಅಂತ ಹೇಳಿ ಅವರ ಕ್ರಮ ಸಂಖ್ಯೆ ಒಂದು ಸಾವಿರ ಆರು ಹದಿನಾರು ಹದಿನಾರು ಒಂದು ಮೂರು ಸಾವಿರ ಅವರು ಇದ್ರ ಶೇರ್ ಸಂಖ್ಯೆ ಅವರು ತೀರ್ ಹೋಗಿ ಅವ್ರ ತೀರ್ ಹೋಗಿ ಒಂಬತ್ತು ವರ್ಷ ಆಗಿದೆ ಒಂಬತ್ ಮೆಹಬೂಬ ಬೇಗಂ ಹಣದೂರು ಮೆಹಬೂಬ ಬೇಗಂ ಹಣದೂರವರು ಅವ್ರ ತೀರ್ ಹೋಗಿ ಒಂಬತ್ತು ವರ್ಷ ಆಗಿದೆ ಆದ್ರೆ ಅವ್ರದ್ದು ವೋಟರ್ ಲಿಸ್ಟ್ ಅಲ್ಲಿ ಹೆಸರಿದೆ ಅದು ತೀರ್ ಹೋಗಿದ್ದವರು ಯಾವ ರೀತಿ ಅವ್ರು ಕಬ್ ಸಪ್ಲೈ ಮಾಡಿದ್ರು ಅಥವಾ ಜಿಬಿ ಹೆಂಗ್ ಅಟೆಂಡ್ ಮಾಡಿದ್ರು ಹೆಂಗ್ ಜಿಬಿ ಹೆಂಗ್ ಅಟೆಂಡ್ ಮಾಡಿದ್ರು ಇದು ನಮಗ್ ಗೊತ್ತಾಗ್ತಾ ಇಲ್ಲ ಅವ್ರ ಹೆಸರು ಅದರಲ್ಲಿದೆ ವೋಟರ್ ಲಿಸ್ಟ್ ಅಲ್ಲಿ ಆಗಿದೆ ಈಶ್ವರಮ್ಮ ಅಂತ ಹೇಳಿ ಒಬ್ಬಳು ಅವ್ರ ಡೆತ್ ಸರ್ಟಿಫಿಕೇಟ್ ಇದೆ ನಮ್ಮ ಹತ್ರ ಅವಳು ಐದು ವರ್ಷ ಆಗಿದೆ ಆದ್ರೆ ಅವಳ ಹೆಸರು ಇದೆ ನಿಜವಾಗಿ ಯಾರ ಹೆಸರು ಇರಬೇಕು ಅವ್ರದಿಲ್ಲ ಯಾರ ಇರೋದಿಲ್ಲೋ ಅವ್ರದ್ದಿದೆ ಇದಕ್ಕಾಗಿ ಎಲ್ಲ ದಾಖಲಾತಿಗಳು ಸಿಕ್ಕಿದ ನಂತರ ನಾವು ಇದಕ್ಕೆ ಸ್ಟೇ ಕೊಡಬೇಕು ಅಂತ ಹೇಳಿ ಮಾನ್ಯ ಹೈಕೋರ್ಟ್ಗೆ ಹೋಗಿದ್ದೀವಿ ಕಲಬುರ್ಗಿ ಹೈಕೋರ್ಟ್ಗೆ ಹೋಗಿದ್ದೀವಿ ಇವತ್ತು ಈಗಾಗಲೇ ನಾವು ಸಬ್ಮಿಟ್ ಮಾಡಿದ್ದೀವಿ ಏನಾಗುತ್ತೆ ಕಾನೂನಾತ್ಮಕ ವಿಷಯ ಅದು ಸರ್ ನಾವು ಚುನಾವಣೆಗೆ ಚುನಾವಣೆ ಇಲ್ಲಿ ಮತದಾರರ ಪಟ್ಟಿಯಲ್ಲಿ ವ್ಯವಹಾರ ಆಗಿದೆ ಯಾರ ಹೆಸರು ಇರ್ಬೇಕು ಅವ್ರದ್ದಿಲ್ಲ ಯಾರು ಇರಬಾರ್ದು ಅವ್ರದ್ದು ಇದೆ ಅದಕ್ಕಾಗಿ ಸ್ಟೇ ಕೊಡ್ಬೇಕು ಅಂತ ಮಾನ್ಯ ಉಚ್ಚ ನ್ಯಾಯಾಲಯದ ಹೈಕೋರ್ಟ್ ನ ಹೋಗಿದ್ದೇವೆ ನಾವು ಕಲಬುರಗಿ ವಿಭಾಗ ಪೀಠದೇ ಹೋಗಿದ್ದೀವಿ ಇದು ಒಂದನೇದು ಎರಡನೇದು ಚುನಾವಣೆ ನಾವು ಮಾಡ್ಬೇಕಂತೆ ನಮಗೇನು ಇದ್ದಿರಲಿಲ್ಲ ನಾವು ಆದ್ರೆ ಇತ್ತು ಮಾತುಕತೆಗೆ ಅವಮಾನ ಮಾಡಿದಕ್ಕೆ ನಮ್ಮ ಪಕ್ಷದ ಹಿರಿಯರಾದ ಗುರುನಾಥ ಜಾಂಜಿಕರ್ ಅವರನ್ನು ಕಳೆದುಕೊಂಡು ಕಳಿಸಿದ್ದೀವಿ ನಾವು ಆದ್ರೆ ಅಲ್ಲಿ ನಮ್ಮ ಬಗ್ಗೆ ಅವರು ನಮ್ಮ ಮಾತುಕತೆಗೆ ಒಪ್ಲಿಲ್ಲ ಅಂದ್ರೆ ನಾವು ಒಂದೆರಡು ಮೂರು ಏನಾದ್ರೂ ನಮ್ಮ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಿಗೆ ಅಥವಾ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಕೂಡ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳಿದಾಗ ಮಾಡ್ಲಿಕ್ಕೆ ಆಗಲ್ಲ ಅಂದಾಗ ನಾವು ಕೂಡ ನಮ್ದೊಂದು ಪ್ಯಾನಲ್ ಫೈನಲ್ ಮಾಡಿದ್ವಿ ಮನೆ ಗಳಿಗೆವರೆಗೆ ಮಿತ್ರ ಆಗುವ ಮನೆ ಗಳಿಗೆವರೆಗೂ ಕೂಡ ನಾವು ಅದರ ಬಗ್ಗೆ ನಾವು ವೇಟ್ ಮಾಡಿದ್ದೀವಿ ಇದು ಒಂದು ಭಾಗ ಇವತ್ತು ಚುನಾವಣೆಯಲ್ಲಿ ಅವ್ರ ಕಾರ್ಖಾನೆ ಸಿಬ್ಬಂದಿಗಳನ್ನು ಬಳಸ್ಕೊಳ್ತಾ ಇದ್ದಾರೆ ಅವ್ರ ಹಿಂದೆ ಆಡಳಿತ ಮಂಡಳಿ ಅವ್ರದೇ ಇರೋದ್ರಿಂದ ಕಾರ್ಖಾನೆ ಸಿಬ್ಬಂದಿಗಳನ್ನು ಬಳಸ್ಕೊಳ್ತಾ ಇದ್ದಾರೆ ಈಗಾಗಲೇ ಅದಕ್ಕೆ ಎರಡು ಮೂರು ಗ್ರೂಪ್ಗಳು ಸಿಕ್ಕಿವೆ ಕಾರ್ಖಾನೆ ಸಿಬ್ಬಂದಿಗಳು ತಮ್ಮ ಮೊಬೈಲ್ ನಲ್ಲಿ ವಾಟ್ಸ್ಆಪ್ ಸ್ಟೇಟಸ್ ನಲ್ಲಿ ಆ ಒಂದು ಪೆನಲ್ನ ನ ಈಗಾಗಲೇ ಆಡಳಿತ ಮಂಡಳಿ ಅವ್ರೊಂದು ಪ್ಯಾನಲ್ ನ ಆ ಬ್ಯಾಲೆಟ್ ಪೇಪರ್ ವಾಟ್ಸ್ಆಪ್ ಸ್ಟೇಟಸ್ ನಲ್ಲಿ ಇಕ್ಕಿದಾರೆ ಇದಕ್ಕೆ ನಾವು ಈಗಾಗಲೇ ಚುನಾವಣಾ ಚುನಾವಣಾಧಿಕಾರಿಗಳು ಆಗಿರುವಂತಹ ಬೀದರ್ನ ಸಹಾಯಕ ಕಮಿಷನರ್ ಅವರಿಗೆ ಕಂಪ್ಲೇಂಟ್ ಮಾಡಿದ್ವಿ ನೋಟಿಸ್ ಕೂಡ ಇಶ್ಯೂ ಮಾಡಿದ್ದಾರೆ ಇಂತಹ ಸಿಬ್ಬಂದಿಗಳ ಮೇಲೆ ಸಹಕಾರ ಒಂದು ಕಾಯ್ದೆ ಪ್ರಕಾರ ನಾವು ಕ್ರಮ ಕೈಗೊಳ್ಳಬೇಕು ಅಂತ ಒಂದು ಇಶ್ಯೂ ಕೂಡ ಇಶ್ಯೂ ಮಾಡಿದ್ದಾರೆ ಯಾರು ಕೂಡ ಪಾಲ್ಗೊಳ್ಳಬಹುದು ಆದೇಶವನ್ನು ಹೊರಡಿಸಿದ್ದಾರೆ ಇವತ್ತು ಇನ್ನು ಮುಂದೆ ಇರೋದು ಐಡಿ ಕಾರ್ಡ್ ಇವತ್ತ ಐಡಿ ಕಾರ್ಡ್ ಗಳು ರೈತರ ಹತ್ರ ಅವ್ರ ಕಾರ್ಖಾನೆ ಸಿಬ್ಬಂದಿಗಳು ಫೋಟೋ ತಗೊಂಡು ಹೋಗಿದ್ದಾರೆ ಆದ್ರೆ ಇಲ್ಲಿವರೆಗೆ ಒಬ್ಬನೇ ಒಬ್ಬ ರೈತ ಐ ಡಿ ಕಾರ್ಡ್ ಗಳನ್ನ ಅದು ಇಲ್ಲಿವರೆಗೆ ಕುಟ್ಬೇಕಿತ್ತು ಎಲ್ಲ ರೈತರಿಗೆ ಇಲ್ಲಿಯವರೆಗೆ ಯಾರಿಗೂ ಕೂಡ ಅವರು ಐಡಿ ಕಾರ್ಡ್ ಗಳನ್ನ ಮುಟ್ಟಿಸಿಲ್ಲ ಬಹುಶಃ ಚುನಾವಣೆ ದಿವಸ ಅಲ್ಲೇ ಎಲ್ಲ ಕಡೆ ಅವ್ರಿಗೆ ಬೇಕಾದ್ರೆ ಕೊಡಬೇಕು ಇಲ್ಲ ಬೇಡ ಕೊಡಬಾರ್ದು ಅನ್ನುವಂತ ಒಂದು ಹುನ್ನಾರ ಇರಬಹುದು ಅಂತ ನಮ್ಗೆ ಅನಿಸ್ತಾ ಇದೆ ಅದಕ್ಕೆ ನಾವು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಚುನಾವಣಾಧಿಕಾರಿಗಳಿಗೆ ಒತ್ತಾಯ ಮಾಡ್ತೀವಿ ಐ ಡಿ ಕಾರ್ಡ್ಗಳು ಚುನಾವಣೆ ಮುಂಚಿತವಾಗಿ ಎಲ್ಲ ರೈತರಿಗೆ ಮುಟ್ಟಿಸ್ಬೇಕು ಒಂದ್ ದಿವಸ ಮುಂಚೆ ನಾಳೆನೆ ಎಲ್ಲರಿಗೂ ಮುಟ್ಟಿಸಬೇಕು ಒಂದು ವೇಳೆ ಮುಟ್ಸ್ಲಿಕ್ಕೆ ಆಗಲಿಲ್ಲ ಅಂದ್ರೆ ಆಧಾರ್ ಕಾರ್ಡ್ ಮುಖಾಂತರ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡ್ಬೇಕು ರೈತರ ಹೆಸರಿದೆ ಅವ್ರ ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಮುಖಾಂತರ ರೈತರಿಗೆ ಇದು ಮಾಡ್ಲಿಕ್ಕೆ ಅವಕಾಶ ಕೊಡ್ಬೇಕು ಅಂತ ಒಂದು ವಿನಂತಿಯನ್ನು ಮಾಡ್ತೀವಿ ಈಗ ನಾವು ಮಾತುಕತೆಗೆ ಹೋದಾಗ ಒಂದು ವಿಷಯ ಕಾರ್ಖಾನೆ ಪ್ರಾರಂಭ ಮಾಡಲಿಕ್ಕೆ ಇಪ್ಪತ್ತೈದು ಕೋಟಿ ರೂಪಾಯಿ ಬೇಕು ಹೆಂಗಾಗ್ತದ ನಿಮ್ಮಿಂದ ಅದೆಲ್ಲ ಅನ್ನುವಂತ ಒಂದು ವಿಷಯ ಬಂತು ಅಥವಾ ಪ್ರಚಾರದಲ್ಲಿ ಹೋದಾಗ